ನಮಸ್ಕಾರ ಸ್ನೇಹಿತರೆ, ಇಂದು ಸೆಪ್ಟೆಂಬರ್ ಇಪ್ಪತ್ತೊಂದು ಮಹಾಲಯ ಅಮಾವಾಸ್ಯೆ, ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ ಗೋಚರಿಸುತ್ತಿದ್ದು, ಈ ಗ್ರಹಣದ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಐದು ನಿಯಮಗಳನ್ನು ಪಾಲನೆ ಮಾಡುವುದು ಕಡ್ಡಾಯವಾಗಿದೆ. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ನಿಮಗೆ ತೊಂದರೆಗಳು ಮತ್ತು ಕಷ್ಟಗಳು ಎದುರಾಗುವ ಸಾಧ್ಯತೆ ಇದೆ. ಗ್ರಹಣಗಳು ಎಂದ ತಕ್ಷಣ ಭಾರತದಲ್ಲಿ ವಿವಿಧ ಆಚರಣೆ ಮತ್ತು ಕೆಲವು ಮಹತ್ವ ಕೊಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು, ಹಿರಿಯರು ಈ ನಿಯಮಗಳನ್ನು ಪಾಲನೆ ಮಾಡಿದರೆ ಒಳ್ಳೆಯದು. ಹಾಗಾದರೆ ಬನ್ನಿ, ಈ ಸೂರ್ಯಗ್ರಹಣದ ನಿಖರ ಸಮಯ ಏನು ಮತ್ತು ಎಲ್ಲೆಲ್ಲಿ ಗ್ರಹಣ ಗೋಚರಿಸುತ್ತದೆ, ಐದು ನಿಯಮಗಳು ಯಾವುವು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಮಹಾಲಯ ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣವು ಸಂಭವಿಸಲಿದೆ. ಸೂರ್ಯಗ್ರಹಣವು ಬಹಳ ಅಪರೂಪದ ಖಗೋಳ ಘಟನೆಯಾಗಿದೆ. ಸೂರ್ಯಗ್ರಹಣದಲ್ಲಿ ಭೂಮಿ, ಸೂರ್ಯ ಮತ್ತು ಚಂದ್ರನು ಒಂದೇ ಸಮನಾದ ರೇಖೆಯಲ್ಲಿರುತ್ತಾರೆ. ಈ ಸಮಯದಲ್ಲಿ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬಂದು ಸೂರ್ಯನ ಬೆಳಕನ್ನು ಭೂಮಿಗೆ ತಲುಪದಂತೆ ನಿರ್ಬಂಧಿಸುವ ಘಟನೆಯೇ ಸೂರ್ಯಗ್ರಹಣವಾಗಿದೆ. ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಕಾಸ್ಮಿಕ್ ಅಸಮತೋಲನದ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಗ್ರಹಣದ ಅವಧಿಯಲ್ಲಿ ಪ್ರತಿನಿತ್ಯ ನಾವು ಮಾಡುವಂತಹ ಸಾಮಾನ್ಯ ಚಟುವಟಿಕೆಗಳನ್ನು ತಪ್ಪಿಸಲಾಗುತ್ತದೆ. ಆದರೆ ಆಂತರಿಕ ಶುದ್ಧೀಕರಣ ಮತ್ತು ಕರ್ಮ ತಟಸ್ಥತೆಗಾಗಿ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಹೆಚ್ಚಾಗಿ ಅನುಸರಿಸಲಾಗುತ್ತದೆ. ಈ ಬಾರಿ ಗ್ರಹಣದ ಛಾಯೆ ನವರಾತ್ರಿ ಹಬ್ಬದ ಮೇಲೆ ಬೀಳುವುದರಿಂದ ಗ್ರಹಣ ಮುಗಿದ ನಂತರ ದೈಹಿಕವಾಗಿ ಶುದ್ಧರಾಗಿ ಮನೆಯನ್ನು ಶುದ್ಧಗೊಳಿಸಿ ಬಳಿಕ ನವರಾತ್ರಿ ಪೂಜೆಯನ್ನು ಪ್ರಾರಂಭಿಸಬಹುದು. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರ ಸಂಭವಿಸಲಿದೆ. ಈ ಸೂರ್ಯಗ್ರಹಣವನ್ನು ಭಾಗಶಃ ಸೂರ್ಯಗ್ರಹಣ ಎಂದು ಕರೆಯುತ್ತಾರೆ. ಚಂದ್ರನು ಸೂರ್ಯನ ಮೇಲ್ಮೈಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸುವ ಬದಲು ಅದರ ಒಂದು ಭಾಗವನ್ನು ಮಾತ್ರ ಆವರಿಸುತ್ತಾನೆ. ಕೆಲವು ಸ್ಥಳಗಳಲ್ಲಿ ಎಂಬತ್ತೈದು ಪರ್ಸೆಂಟ್ದವರೆಗೆ ಸೂರ್ಯನ ಮೇಲ್ಮೈನ ಅಸ್ಪಷ್ಟವಾಗಿರುತ್ತದೆ. ಇದು ಪೂರ್ವ ಭಾರತ, ಆಗ್ನೇಯ ಏಷ್ಯಾ, ಇಂಡೋನೇಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದ ಕೆಲವು ಭಾಗಗಳಲ್ಲಿ ಗೋಚರವಾಗುವುದು. ಸೂರ್ಯಗ್ರಹಣ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಮತ್ತು ಸಮಯ ಹೀಗಿದೆ. ಸೂರ್ಯಗ್ರಹಣದ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರ. ಗ್ರಹಣ ಪ್ರಕಾರ ಭಾಗಶಃ ಸೂರ್ಯಗ್ರಹಣ. ಗ್ರಹಣ ಆರಂಭದ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರ ರಾತ್ರಿ ಹತ್ತು ಐವತ್ತೊಂಬತ್ತರಿಂದ ಗರಿಷ್ಠ ಗ್ರಹಣದ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಮಧ್ಯರಾತ್ರಿ ಒಂದು ಹನ್ನೊಂದರವರೆಗೆ. ಗ್ರಹಣ ಮುಕ್ತಾಯದ ಸಮಯ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಮುಂಜಾನೆ ಮೂರು ಇಪ್ಪತ್ತ್ಮೂರಕ್ಕೆ. ಈ ಸಮಯದಲ್ಲಿ ಭಾರತವು ಚಂದ್ರನ ಬೆಳಕಿನಲ್ಲಿರುತ್ತದೆ, ಸೂರ್ಯನ ಉದಯವಾಗಿರುವುದಿಲ್ಲ. ಹಾಗಾಗಿ ಭಾರತದಲ್ಲಿ ನಾವು ಈ ಗ್ರಹಣವನ್ನು ನೋಡಲು ಸಾಧ್ಯವಿಲ್ಲ. ಕೆಲವೊಂದು ಹೊರದೇಶಗಳಲ್ಲಿ ಗ್ರಹಣವನ್ನು ನೋಡಬಹುದು. ಭಾರತದಲ್ಲಿ ಸೂತಕ ಕಾಲ. ಹಿಂದೂ ಧರ್ಮದಲ್ಲಿ ಸೂತಕ ಕಾಲ ಎಂದರೆ ಗ್ರಹಣದ ಮೊದಲು ಮತ್ತು ಗ್ರಹಣದ ಸಮಯದಲ್ಲಿ ಆಧ್ಯಾತ್ಮಿಕ ಕಂಪನಗಳು ತೊಂದರೆಗೊಳಗಾದಾಗ ಪರಿಗಣಿಸಲಾಗುವ ಅಶುಭ ಸಮಯವಾಗಿದೆ.
ಗ್ರಹಣದ ಸೂತಕ ಅವಧಿಯಲ್ಲಿ ಯಾವುದೇ ಆಹಾರವನ್ನು ಸೇವಿಸಲಾಗುವುದಿಲ್ಲ ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ವಿರಾಮಗೊಳಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಈ ಅಂತಿಮ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಇದು ಭಾರತದಲ್ಲಿ ರಾತ್ರಿಯಲ್ಲಿ ಸಂಭವಿಸುವುದರಿಂದ ಇಲ್ಲಿ ಗೋಚರತೆ ಇರುವುದಿಲ್ಲ. ಆದ್ದರಿಂದ ಧಾರ್ಮಿಕ ದೃಷ್ಟಿಕೋನದಿಂದ ಭಾರತದಲ್ಲಿ ಸೂತಕ ಕಾಲವು ಅನ್ವಯವಾಗುವುದಿಲ್ಲ. ಸೂರ್ಯಗ್ರಹಣದ ಬಗ್ಗೆ ಹಿಂದೂ ನಂಬಿಕೆಗಳು ಮತ್ತು ಆಧ್ಯಾತ್ಮಿಕ ಮಹತ್ವ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಸೂರ್ಯನನ್ನ ರಾಹು ಅಥವಾ ಕೇತು ನುಂಗುತ್ತಾನೆ. ಇದು ಶಕ್ತಿಯುತ ಅಡಚಣೆಗಳನ್ನು ಉಂಟು ಮಾಡುತ್ತದೆ. ಗ್ರಹಣದ ಸಮಯದಲ್ಲಿ ತಿನ್ನುವುದು, ಪ್ರಯಾಣಿಸುವುದು ಅಥವಾ ಹೊಸ ಕೆಲಸವನ್ನು ಪ್ರಾರಂಭಿಸುವುದನ್ನು ತಪ್ಪಿಸಬೇಕು. ಗ್ರಹಣದ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು ತುಂಬಾನೇ ಒಳ್ಳೆಯದು. ಮೌನವಾಗಿ ಕುಳಿತು ಧ್ಯಾನವನ್ನು ಮಾಡಿ. ನಕಾರಾತ್ಮಕ ಆಲೋಚನೆಗಳಿಂದ ಮುಕ್ತರಾಗಿರಬೇಕು. ಭೌತಿಕ ಕ್ರಿಯೆಗಳ ಬದಲು ಈ ಸಮಯದಲ್ಲಿ ಆಧ್ಯಾತ್ಮಿಕ ಶಿಸ್ತು ಮತ್ತು ಸಂಯಮವನ್ನು ಕಾಪಾಡಿಕೊಳ್ಳಬೇಕು. ಗ್ರಹಣದ ಸಮಯದಲ್ಲಿ ಈ ಕೆಲಸ ಮಾಡಬಾರದು. ತಿನ್ನುವುದು ಅಥವಾ ಕುಡಿಯುವುದು, ಯಾವುದೇ ಪೂಜೆ ಮಾಡುವುದು ಅಥವಾ ದೀಪ ಹಚ್ಚುವುದು, ದೇವತೆಗಳ ವಿಗ್ರಹ ಅಥವಾ ಪವಿತ್ರ ವಸ್ತುಗಳನ್ನು ಮುಟ್ಟುವುದು, ಹೊಸ ಕಾರ್ಯಗಳು, ಪ್ರಯಾಣಗಳು ಅಥವಾ ಹಣಕಾಸಿನ ವಹಿವಾಟುಗಳನ್ನು ಪ್ರಾರಂಭಿಸುವುದು, ಅತಿಯಾದ ಗ್ಯಾಜೆಟ್ ಬಳಕೆ ಅಥವಾ ಅನಗತ್ಯವಾಗಿ ಮನೆಯಿಂದ ಹೊರಗೆ ಹೋಗುವುದು. ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು? ಆದಿತ್ಯ ಹೃದಯ ಸ್ತೋತ್ರಂ, ಸೂರ್ಯ ಮಂತ್ರ, ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ ಶುದ್ಧತೆಯನ್ನು ಕಾಪಾಡಲು ಆಹಾರ ಮತ್ತು ನೀರಿನಲ್ಲಿ ತುಳಸಿ ಎಲೆಗಳನ್ನಿಡುವುದು. ಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡುವುದು. ಗ್ರಹಣ ಮುಗಿದ ನಂತರ ಬಟ್ಟೆ, ಆಹಾರ ಅಥವಾ ಹಣವನ್ನು ದಾನ ಮಾಡುವುದು. ಎರಡು ಸಾವಿರದ ಇಪ್ಪತ್ತೈದರ ಸೂರ್ಯಗ್ರಹಣವು ನವರಾತ್ರಿಯೊಂದಿಗೆ ಸಂಬಂಧವನ್ನು ಹೊಂದಿರುವುದರಿಂದ ಗ್ರಹಣದ ಸೂತಕ ಕಾಲ ಇದ್ದರೂ ಇಲ್ಲದೇ ಇದ್ದರೂ ಶುದ್ಧತೆಯನ್ನು ಮಾಡಿಕೊಂಡೇ ಪೂಜೆಯನ್ನು ಮಾಡಬೇಕು. ಹಾಗೂ ಈ ಸಮಯದಲ್ಲಿ ದುರ್ಗಾದೇವಿಯನ್ನು ಹಾಗೂ ಆಕೆಯ ವಿವಿಧ ರೂಪಗಳನ್ನು ಕೂಡ ಪೂಜಿಸಬೇಕು. ಹಾಗಾಗಿ ಈ ಮಾಹಿತಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.